Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷತೆ ತುಂಬ ನಿಗೂಢ, ಯಾರ ಕೈಲೂ ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾವುದಪ್ಪ ಇದು? ಗುರುವಿನ ಮೂಲ ಅಂತ ಹೇಳ್ತೀವಿ, ಶ್ರೀನ ಹೆಣ್ಣಿನ ಒಳಗುಟ್ಟು, ಹೊಳ ಮನಸ್ಸಿನ ಗುಟ್ಟು ಅಂತ ತಿಳ್ಕೊಳ್ತೀವಿ, ಮತ್ತು ಮೀನಿನ ಹೆಜ್ಜೆ ಅಂತ ಹೇಳ್ತೀವಿ, ಮತ್ತು ನದಿ ಮೂಲ, ಋಷಿ ಮೂಲ ಅನ್ನುವಂಥದ್ದು ಕೂಡ ಇದೆ. ಇದೇ ರೂಪದಲ್ಲಿ ಮುಖ್ಯವಾಗಿ ಒಂದು ಸ್ತ್ರೀ ದೋಷದಿಂದ ಆಗುವಂತಹ ಶಾಪ ಮತ್ತು ಒಂದು ಸ್ತ್ರೀಯಿಂದ ಆಗುವಂತಹ ಅಡಚಣೆಗಳು, ದಿಷ್ಟಿ ದೋಷಗಳು, ಇವುಗಳನ್ನು ಹೇಗೆ ಪರಿಹಾರ ಮಾಡ್ಕೊಳ್ಳೋಕೆ ಸಾಧ್ಯ? ಸಾಕ್ಷಾತ್ ನಮ್ಮ ಭರತಖಂಡ ಭೂಮಿನಲ್ಲಿ ಸಾಕ್ಷಾತ್ ದೇವಾನ್ ದೇವತೆಗಳು ಓಡಾಡ್ತಾ ಇದ್ದಂತಹ ಜಾಗದಲ್ಲೂ ಕೂಡ ದೇವನ್ ದೇವತೆಗಳಿಗೆ ತಪ್ಪಿದ್ದಲ್ಲ, ಸ್ತ್ರೀಯಿಂದ ಆಗುವಂತಹ ಶಾಪಗಳಿಂದ ಯಾರ ಕೈಲೂ ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಆಗಲಿಲ್ಲ. ಸಾಧ್ಯವಾದಷ್ಟನ್ನು ಕೂಡ ಪುರಾಣಗಳ ಪ್ರಕಾರವಾಗಿ ಮತ್ತು ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ಈ ಸ್ತ್ರೀ ದೋಷ ಅನ್ನುವಂಥದ್ದು ಹೇಗೆ ತಪ್ಪಿಸ್ಕೋಬೇಕು, ಹೇಗೆ ಪರಿಹಾರ ಹುಡ್ಕೊಳ್ಬೇಕಾಗುತ್ತದೆ ಮತ್ತು ಇವುಗಳಿಂದ ಬಚಾವಾಗುವಂಥದ್ದಾದರೂ ಹೇಗೆ? ದೇವನ್ ದೇವತೆಗಳಿಗೆ ತಪ್ಪಿಲ್ಲ, ಇನ್ನು ಮನುಷ್ಯ ಜೀವಿ ನಮಗೆ ಎಷ್ಟರ ಮಟ್ಟಿಗೆ ಇದೆಲ್ಲನೂ ಕೂಡ ನೋವು ಕೊಡುತ್ತದೆ. ಹಾಗಂತ ಅಂದ್ಬಿಟ್ಟು ಇವುಗಳಿಂದ ತಪ್ಪಿಸ್ಕೊಳ್ಳೋಕೆ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ನಾವು ದುಃಖ ಯಾರಿಗೂ ತಪ್ಪಿತಲ್ಲ, ದುಃಖಕ್ಕೆ ಮನತೆತ್ತು ಜೀವಿತವನ್ನು ಹಾಳು ಮಾಡಿಕೊಳ್ಳುವುದು ಯೋಗ್ಯನ ಅಲ್ಲ, ಯೋಗ್ಯತೆ ಅಲ್ಲ. ಆದ ಕಾರಣದಿಂದ ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದಲ್ಲ ಒಂದು ರೀತಿ ಪರಿಹಾರ ಮಾರ್ಗ ಇದ್ದೇ ಇದೆ. ಪ್ರತಿಯೊಂದು ದುಃಖಕ್ಕೂ ಕೂಡ ಮೂಲ ಕಾರಣ ಏನು ಅಂತದ್ದು ತಿಳ್ಕೋಬೇಕು. ತಿಳ್ಕೊಂಡಾಗ ಈ ದುಃಖ, ಈ ಸಮಸ್ಯೆ ಬರೋದಕ್ಕೆ ಸ್ತ್ರೀ ದೋಷದಿಂದ ಬಂದಿದೆಯಾ, ಸ್ತ್ರೀ ಶಾಪದಿಂದ ಬಂದಿದೆಯಾ, ಮತ್ತು ಸ್ತ್ರೀ ಆಡಿದ ಮಾತುಗಳಿಂದ, ನೊಂದಿರುವಂತಹ ಮಾತುಗಳಿಂದ, ಅಂದರೆ ನಮಗೆ ಗೊತ್ತಿದ್ದು ಗೊತ್ತಿಲ್ದಿರೋನೋ ಯಾವುದೋ ಒಂದು ಸ್ತ್ರೀ ರೂಪದಲ್ಲಿ ಒಂದು ಹೆಣ್ಣಿಗೆ ತೊಂದರೆ ಕೊಟ್ಟಿರ್ತೀವಿ, ಅದು ನಮಗೆ ದೋಷ ಅನ್ನುವಂಥದ್ದು ಕನ್ವರ್ಟ್ ಆಗಿರುತ್ತದೆ. ಆಗಿದೆಯಾ ಅನ್ನುವಂಥದ್ದು ತಿಳ್ಕೊಳ್ಳೋದು ಹೇಗೆ? ನಾವು ನೋವು ಅನುಭವಿಸ್ತಾನೇ ಇದ್ದೀವಿ. ನಿದ್ರಾ ಅವಸ್ಥೆಯಲ್ಲಿ, ನಿದ್ರೆನಲ್ಲಿ ಸ್ವಪ್ನದ ರೂಪದಲ್ಲೂ ಕೂಡ ಬಂದು ನಮಗೆ ಎಚ್ಚೆತ್ಕೊಳ್ಳುತ್ತೆ. ಒಂದು ದೇವಿ ಕಾಣಿಸ್ಬೋದು, ಒಂದು ಸ್ತ್ರೀ ಕಾಣಿಸ್ಬೋದು, ಅಥವಾ ಒಂದು ವಿಧವೆ ಕಾಣಿಸಬಹುದು, ಅಥವಾ ನಾವು ಪೂಜೆ ಮಾಡ್ತಾ ಇರುವಂತಹ ದೇವತೆನಾದರೂ ಕಾಣಿಸ್ಬೋದು, ನಮ್ಮ ಅಮ್ಮ ಅಕ್ಕ ತಂಗಿದ್ದರು ಕಾಣಿಸ್ಬೋದು. ಕನಸಿನಲ್ಲಿ ಖಂಡಿತವಾಗಲೂ ಕೂಡ ಒಂದು ಸ್ತ್ರೀ ಕಾಣಿಸ್ತಾ ಇದೆ ಅಂತಂದರೆ ಮನೆಯಲ್ಲಿ ಒಂದು ಸಮಸ್ಯೆಗಳಾಗ್ತಾ ಇದ್ದಾವೆ, ನನ್ನ ಮನೆ ಕುಟುಂಬಕ್ಕೆ ಮನ್ನ ಮತ್ತು ನನ್ನ ಸ್ವಯಂ ನಿರ್ಧಾರಗಳಿಗೆ ಅಡೆತಡೆಗಳಾಗ್ತಾ ಇದ್ದಾವೆ ಅಂತಂದರೆ ಸ್ತ್ರೀ ದೋಷ ಆಗ್ತಾ ಇದೆ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಹೇಳಿದಾಗ ಇದನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತದೆ ಗುರುವಿನ ಆಜ್ಞೆಯಂತೆ.
ಮತ್ತು ಯಾವುದೇ ಒಂದು ಪ್ರ ಮೂಕ ಪ್ರಾಣಿಗಳಿಗೆ ನಾವು ಗೊತ್ತಿದ್ದು ಗೊತ್ತಿಲ್ಲದಿರೋನೋ ಹಿಂಸೆ ಕೊಟ್ಟಿರ್ತೀವಿ ಅಥವಾ ಕೊಂದೇ ಬಿಟ್ಟಿರ್ತೀವಿ, ಸಾಯಿಸ್ಬಿಟ್ಟಿರ್ತೀವಿ. ಅದು ಕಾಲಕ್ರಮೇಣ ನಮಗೂ ಕೂಡ ಒಂದು ಸ್ತ್ರೀ ದೋಷವಾಗಿ ಪರಿವರ್ತನೆಯಾಗಿ ಕಣ್ಣಿಗೆ ಕಾಣಿಸುತ್ತದೆ. ಹೀಗಿರುವಾಗ ಪುರಾಣಗಳಲ್ಲೇ ಸ್ತ್ರೀ ದೋಷ ಅನ್ನುವಂಥದ್ದು ಸಂಪೂರ್ಣವಾಗಿ ಪಡ್ಕೊಳ್ಳೋಕೆ ಆಗದಿರ, ತಡ್ಕೊಳ್ಳೋಕೆ ಆಗದಿರ, ಇಂದ್ರನಿಗೂ ಸಂಬಂಧಿಸಿದಂತೆಯೇ, ಬ್ರಹ್ಮನಿಗೂ ಸಂಬಂಧಿಸಿದಂತೆಯೇ, ವಿಷ್ಣುವಿಗೂ ಸಂಬಂಧಿಸಿದಂತೆಯೇ ಆಗುವಂತಹ ಘಟನೆ ಎಲ್ಲಿ ಅಂತಂದರೆ, ಸಾಕ್ಷಾತ್ತು ಶಿವ ವಿಷವನ್ನು ಕುಡಿದಾಗ ಆ ವಿಷ ಕೆಳಗಡೆಗೆ ಇಳಿಬಾರ್ದು ಅನ್ನುವಂಥದ್ದು ಪಾರ್ವತಿ ದೇವಿ ರುದ್ರಾವತಾರನ್ನು ಎತ್ತಿ ದುರ್ಗಾಮಾತೆಯಾಗಿ, ಕಾಳಿಮಾತೆಯಾಗಿ ನೀಲಕಂಠನಿಗೆ ವಿಷವಾಗಿ, ವಿಷಕ್ಕೆ ವಿಷವಾಗಿ ತಡೆದು ನಿಂತು ಈ ಎಲ್ಲ ದೇವನ್ ದೇವತೆಗಳನ್ನು ಒಟ್ಟುಗೂಡಿಸಿ ತನ್ನ ಮಾತಿನ, ತನ್ನ ಧೈರ್ಯದಿಂದ, ತನ್ನ ಶಾಪದಿಂದ ಆ ವಿಷ ಅನ್ನುವಂಥದ್ದು ಒಳಗಡೆಗೆ ಹೋಗದಿರ ನಿಲ್ಲಿಸುವಂತಹ ಮಾರ್ಗ ಅನ್ನುವಂಥದ್ದು ಹೆಣ್ಣಿಗೆ ಮಾತ್ರನೇ ಸಾಧ್ಯ. ಇದೆಲ್ಲ ಕತೆ ಪುರಾಣಗಳಲ್ಲಿ ತಿಳಿದುಕೊಂಡಿದ್ದೇವೆ. ಈವಾಗ ಈಗಿನ ಕಾಲಜ್ಞಾನಕ್ಕೆ ತಕ್ಕಂತೆಯೇ ಸ್ತ್ರೀ ದೋಷ ಅನ್ನುವಂಥದ್ದು ಸಿಂಪಲ್ ಆಗಿ ಪರಿಹಾರ ಮಾಡಿಕೊಳ್ಳುವಂಥದ್ದು ಹೇಗೆ? ನನ್ನ ಮನೆಯಲ್ಲಿ ಅಂದರೆ ಯಾರು ನೋವನ್ನು ಅನುಭವಿಸ್ತಾ ಇದ್ದೀರೋ ಸಂಪೂರ್ಣವಾಗಿ ಮನೆ, ಕುಟುಂಬ, ಸಂಸಾರ, ಜೀವನದ ಜಂಜಾಟ, ಹಣಕಾಸಿನಲ್ಲಿ ಸಮಸ್ಯೆಗಳು, ಒಂದು ಏನೋ ನಾವು ಅಂದ್ಕೊಂಡಿರುವಂಥದ್ದು ಸಾಧನೆ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಇವೆಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸ್ಬೇಕು ಅಂತಂದರೆ ಮನೆಯಲ್ಲಿ ಇರುವಂತಹ ಹೆಣ್ಮಗಳು ಪ್ರಥಮವಾಗಿ ಯಾರೇ ಆಗಿರ್ಬೋದು, ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ಮತ್ತು ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಮನೆಯಲ್ಲಿ ಇರುವಂತಹ ಹೆಣ್ಮಗಳನ್ನ ಸಾಧ್ಯವಾದಷ್ಟು ಖುಷಿಯಿಂದ ನಗುನಗುತ್ತಾ ಇರೋ ಥರ ನೋಡಿಕೊಂಡಾಗ ಪ್ರಥಮವಾಗಿ ನಮ್ಮಲ್ಲಿರುವಂತಹ ಸ್ತ್ರೀ ದೋಷ ಅನ್ನುವಂಥದ್ದು ಪರಿಹಾರ ಆಗೋದಕ್ಕೆ ಪ್ರಥಮ ಹೆಜ್ಜೆ. ಎರಡನೆಯದಾಗಿ, ಸಾಧ್ಯವಾದಷ್ಟು ಭ್ರೂಣ ಹತ್ಯೆ ಮಾಡ್ದಿರಾನೆ ಸಾಧ್ಯವಾದಷ್ಟು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಸರಿ ಸಮಾನವಾಗಿ ಹೆಣ್ಣನ್ನು ಸ್ವೀಕರಿಸಿದಾಗ ನಮಗೆ ಖಂಡಿತವಾಗ್ಲೂ ಕೂಡ ನಮಗೆ ಈ ಜನ್ಮ ಸಾಕ್ಷಾತ್ಕಾರ ಪಡಿಸ್ಕೊಂಡು ಇರುವಂತಹ ಸ್ತ್ರೀಯಿಂದ ಹಾಕ್ತಾ ಇರುವಂತಹ ದೋಷವನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಇದು ಒಂದು ಸುಲಭ ಮಾರ್ಗನೂ ಕೂಡ ಖಂಡಿತವಾಗ್ಲೂ ಕೂಡ ಹೌದು. ಇನ್ನೊಂದು ಆಗಲೇ ಹೇಳಿದೆ, ಸ್ತ್ರೀಯಿಂದ ಹೇಗೆಲ್ಲನೂ ಕೂಡ ಪರಿಹಾರ ಮಾಡ್ಕೋಬಹುದು. ಮನೆಯಲ್ಲಿ ಇರುವಂತಹ ಹೆಣ್ಮಗಳು ಎಷ್ಟು ಖುಷಿಯಿಂದ ಇರ್ತಾಳೋ ಅದೇ ರೂಪದಲ್ಲೇ ಯಾವುದೇ ಒಂದು ಹೆಣ್ಮಗು ಸಾಧ್ಯವಾದಷ್ಟು ಗೋಧೂಳಿ ಮುಹೂರ್ತ ಅಂತ ಕರಿತೀವಿ. ಶಾಸ್ತ್ರ ಹೇಳುತ್ತೆ, ಆರು ಗಂಟೆಯ ನಂತರ ಸಾಧ್ಯವಾದಷ್ಟು ಮನೆಯಲ್ಲಿ ಯಾವುದೇ ಹೆಣ್ಮಗಳು ಅಳಬಾರ್ದು, ಮತ್ತು ದುಃಖಕ್ಕೆ ನಿಲುಕಬಾರ್ದು ಮತ್ತು ಇನ್ನೊಬ್ಬರ ಮೇಲೆ ಅಸೂಹೆ ಪಡಬಾರ್ದು, ಪಡದೇ ಇರೋ ರೀತಿ ನಾವು ನೋಡ್ಕೋಬೇಕಾಗುತ್ತದೆ. ಮತ್ತು ಮನೆ ಕುಟುಂಬಕ್ಕೆ ಸಂಬಂಧಿಸಿದಂತಹ ಚಿಕ್ಕ ಮಕ್ಕಳು ಅಂದರೆ ಹೆಣ್ಮಕ್ಳು ವಿಶೇಷವಾಗಿ ಸಾಧ್ಯವಾದಷ್ಟು ಪ್ರತಿದಿನ ಗೋವು ಪೂಜೆ ಮಾಡೋದ್ರಿಂದ ಬೆಳಗಿನ ಜಾವದಲ್ಲಿ ಹೇಗೆ ಸೂರ್ಯ ನಮಸ್ಕಾರ ಮಾಡ್ತೀವೋ ಹಾಗೆ ಸಂಜೆ ಸಾಯಂಕಾಲ ಟೈಮಿಂಗ್ಸ್ನಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಗೋಧೂಳಿ ಅಂತಂದರೆ ಮನೆಗೆ ಸಂಬಂಧಿಸಿದಂತಹ ಯಾವುದೇ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುವಂಥದ್ದೇ ಗೋವು. ಆದ ಕಾರಣದಿಂದ ಗೋವನ್ನು ಸಾಕಿದ ನಂತರ ನಾವು ಆಹಾರಕ್ಕೋಸ್ಕರ ಹೊರಗಡೆ ಕಾಡಿಗೆ ಬಿಡ್ತೀವಿ. ತನಗೆ ತಾನೇ ತನ್ನ ಮನೆಯನ್ನು ಹುಡುಕಿಕೊಂಡು ಬರುತ್ತದೆ, ಶುಭವನ್ನು ತರುತ್ತದೆ. ಅದೇ ರೂಪದಲ್ಲೇ ನಮ್ಮ ಮನೆಗೆ ಮನೆ ಅಂಗಳದಲ್ಲಿ ಸಾಧ್ಯವಾದಷ್ಟು ನಮಗೆ ಗೊತ್ತಿರುವಂತಹ ಜಾಗದಲ್ಲಿ ಸಂಜೆ ಟೈಮ್ನಲ್ಲಿ ಗೋವಿಗೆ ಆಹಾರದ ರೂಪದಲ್ಲಿ ಕೊಟ್ಟಾಗ ನಮಗೆ ಇರುವಂತಹ ಕರ್ಮಗಳೆಲ್ಲವನ್ನು ಕೂಡ ಕಳೆದು ಈ ಶ್ರೀ ದೋಷ ಅನ್ನುವಂಥದ್ದು ಕೂಡ ಕಳೆಯುತ್ತದೆ, ಎಲ್ಲವನ್ನು ಕೂಡ ಶುಭಕರವಾಗುತ್ತದೆ. ಸ್ತ್ರೀ ದೋಷದಿಂದ ಹೇಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಇಷ್ಟೊತ್ತು ತಿಳಿಸ್ಕೊಟ್ಟೆ. ಅದೇ ರೂಪದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಹೆಣ್ಣಿಗಿರುವಷ್ಟು ತಾಳ್ಮೆ ಇನ್ಯಾರಿಗೂ ಇಲ್ಲ. ಇಡೀ ಭೂತಾಯಿಯನ್ನು ಕೂಡ ಹೆಣ್ಣಿಗೆ ನಾವು ಹೋಲಿಸ್ತೀವಿ. ಹಾಗಿರುವಾಗ ಹೆಣ್ಣಿನಲ್ಲಿ ಎಷ್ಟು ತಾಳ್ಮೆ ಇದ್ರೂ ಕೂಡ ಕೆಲವು ಸಮಯ ಸಂದರ್ಭದಲ್ಲಿ ಗೊತ್ತಿಲ್ದಿರಾನೆ ಈ ಮನೆ ನಷ್ಟ ಆಗಲಿ, ದೋಷ ಆಗಲಿ, ತೊಂದರೆ ಆಗಲಿ, ಮನೆ ಕುಟುಂಬದವರಿಗೆ ಅಥವಾ ತನ್ನ ಪತಿಗೆ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಅವಾಚ್ಯ ಶಬ್ದಗಳಿಂದ ಮಾತಾಡುವಂಥದ್ದಾಗಿರ್ಬೋದು, ಅಥವಾ ಶಾಪಗಳು ಆಗಬೇಕು ಅಂತಂದರೆ ಯಾವ ರೂಪದಲ್ಲೂ ನೀನು ಉದ್ಧಾರ ಆಗೋದಿಲ್ಲ ಅನ್ನುವಂಥದ್ದು ಹೇಳುವಂಥದ್ದಾಗಿರ್ಬೋದು, ಅಥವಾ ತನ್ನ ಮಕ್ಕಳೇನೆ ತನ್ನ ವಿರುದ್ಧವಾಗಿ ನಡ್ಕೊಂಡಾಗ ಮಗಳಿಗೇನೆ ಬೈದ್ಬಿಡ್ತಾಳೆ ತಾಯಿ, ಗೊತ್ತಿದ್ದು ಗೊತ್ತಿಲ್ದಿರ. ತ ತದನಂತರ ಅಂತಂದರೆ ನೆಕ್ಸ್ಟ್ ದಿನ ಆ ಸಮಾಧಾನ ಸಮಾಧಾನ ಆ ಮಾಡ್ಕೊಂಡಾದ ನಂತರ ಅಯ್ಯೋ ಹಿಂಗೆ ಅನ್ನಬಾರ್ದಾಗಿತ್ತು ಅನ್ನುಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಾವು ಹಾಡುವಂತಹ ಮಾತು ಖಂಡಿತವಾಗಲೂ ಕೂಡ ಶಾಪವಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಆದ ಕಾರಣದಿಂದ ಪ್ರತಿಯೊಬ್ಬರು ತಾಯಂದಿರಿಗೂ ಕೂಡ ಕೇಳ್ಕೊಳ್ಳುವುದು ಏನಪ್ಪ ಅಂತಂದರೆ, ಸಾಧ್ಯವಾದಷ್ಟನ್ನು ಕೂಡ ನಾವು ಯಾವ ರೂಪದಲ್ಲೂ ಕೂಡ ಹೆಣ್ಮಕ್ಳು ತಾಯಂದಿರು ಅವಾಚ್ಯ ಶಬ್ದಗಳನ್ನು ಮಾತಾಡುವಂಥದ್ದಾಗಿರ್ಬೋದು, ನೀವು ಇನ್ನೊಬ್ಬರಿಗೆ ಅಸೂಹೆಯಿಂದ ಹೊಟ್ಟೆ ಕೆಚ್ಚೆಯಿಂದ ಹೆಣ್ಣಿಗೆ ಎಣ್ಣೆ ಶತ್ರು ಅನ್ನುವಂಥದ್ದು ಕೂಡ ಇದೆ. ಆ ರೂಪದಲ್ಲಿ ನಾವು ಒಂದು ಹೆಣ್ಮಗುವಾಗಿ ಇನ್ನೊಂದು ಹೆಣ್ಮಗುಗೆ ನಾವು ಅವಾಚ್ಯ ಶಬ್ದಗಳಿಂದ ಅಥವಾ ಶಾಪಗಳಿಂದ ಮನಸ್ಸಿನಲ್ಲೇ ಅಂದ್ಕೊಂಡ್ರೂ ಕೂಡ ಅದು ಶಾಪನೇ, ಅದು ಅವ್ರಿಗೂ ತಟ್ಟುತ್ತೆ, ಒಂದಲ್ಲ ಒಂದು ರೂಪದಲ್ಲಿ ನಮಗೂ ಕೂಡ ತಟ್ಟುತ್ತೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ಎಲ್ಲ ತಾಯಂದಿರ ಹತ್ರನೂ ಕೂಡ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ನಾವು ಸಾಧ್ಯವಾದಷ್ಟನ್ನು ಕೂಡ ಏನೇ ಕಷ್ಟ ಕಾರ್ಪಣ್ಯಗಳು ಬಂದ್ರೂ ಕೂಡ ನುಂಗಿಕೊಂಡು ತಾಳ್ಮೆಯಿಂದ ಭಗವಂತನಿಗೆ ಅರ್ಪಿಸ್ಬಿಡೋಣ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತದೆ. ನೀವು ಒಂದು ಒಂದು ಒಳ್ಳೆ ಸಂಕಲ್ಪ ಮಾಡೋದ್ರಿಂದ ಇಡೀ ಮನೆ ಕುಟುಂಬ ಜೀವನ ಅನ್ನುವಂಥದ್ದು ಸಾಕ್ಷಾತ್ಕಾರ ಆಗುತ್ತೆ. ಒಂದು ಒಳ್ಳೆ ಕುಟುಂಬ ಸಂಸಾರ ಅನ್ನುವಂಥದ್ದು ಬೆಳೆಯೋದಕ್ಕೆ ನಿಮ್ಮಿಂದನೇ ಸಾಧ್ಯ. ಆದ ಕಾರಣದಿಂದ ಪ್ರತಿಯೊಂದು ಹೆಣ್ಮಗುನೂ ಕೂಡ ಸಾಧ್ಯವಾದಷ್ಟೂ ಕೂಡ ನಮ್ಮಲ್ಲಿ ಏನೇ ನೋವು ಬಂದ್ರೂ ಕೂಡ ಭಗವಂತನಿಗೆ ಅರ್ಪಿಸಿ, ಎಲ್ಲವೂ ಕೂಡ ಶುಭವಾಗುತ್ತದೆ, ಒಳಿತಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು.